ಇಡೀ ರಾಜ್ಯದಲ್ಲಿ ಅತ್ಯಂತ ಕುತೂಹಲ ಮೂಡಿಸಿರೋ murder case.
Hi friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ನನಗೆ ಕಾಫಿ ತೋಟಕ್ಕೆ ಹೋಗಬೇಕು ಅಂತ ಭಾಳ ಆಸೆ. ಅದೇನು ಮಾಡೋದು, ಚಿಕ್ಕಮಗಳೂರು ಮಡಿಕೇರಿಗೆ ಹೋಗಬೇಕು. ಆದ್ರೇನಂತೆ ಕಾಫಿ ತೋಟದ ನಿರ್ದೇಶಕರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಹೌದು, TN Seetharam ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮೊದಲಿಗೆ ಮಾತಾಡ್ಸೋಣ. Welcome to the show sir.
ನಮಸ್ಕಾರ.
ಸರ್, ಹೇಗಿದ್ದೀರಾ? ಹೇಗಿದೆ ಕಾಫಿ ತೋಟ? ಎಲ್ಲಿದೆ ಸರ್ ನಿಮ್ಮ ಕಾಫಿ ತೋಟ?
ಕಾಫಿ ತೋಟ ಹತ್ತಿರದಲ್ಲಿದೆ, ಇನ್ನು ಹತ್ತಿರದಲ್ಲೇ ಬರ್ತಾ ಇದೆ. ನಾವು ಡೇಟ್ ಅನೌನ್ಸ್ ಮಾಡೋ ಹಾಗಿಲ್ಲ, ಸೆನ್ಸಾರ್ ಆಗೋವರೆಗೂ.
ನಾವೆಲ್ಲ ಕಾಫಿ ತೋಟ ನೋಡೋಕ್ಕೆ ಚಿಕ್ಕಮಗಳೂರು, ಕೂರ್ಗೆಲ್ಲ ಹೋಗ್ಬೇಕಾಗಿತ್ತು.
ನಾವು ಇಲ್ಲಿಗೆ ಗೌರಿಬಿದನೂರು ಬೆಂಗಳೂರಿಗೆ ಕರೆಸ್ಕೊಳ್ಳೋಣ ಅಂತ ಇಲ್ಲಿಗೆ ಕರೆಸ್ಕೊಳ್ತಾ ಇದ್ದೀವಿ.
ಸರ್, ಮೊದಲಿಗೆ ನಾನು ನಿಮ್ಮನ್ನು ಕರೆಯೋಕ್ಕಿಂತ ಮುಂಚೆ TN Seetharam sir ಅಂತ ಹೇಳಿದೆ. ಅದಕ್ಕೂ ಮುಂಚೆ ಜನ ನಿಮ್ಮನ್ನು TNS ಅಂತ ಕರೀತಾರೆ, CSP sir ಅಂತಾರೆ, ಮೇಷ್ಟ್ರು ಅಂತಾರೆ. ಈಗ ಡ್ರಾಮಾ ಜೂನಿಯರ್ಸಲ್ಲಿ ಮೇಷ್ಟ್ರು ಬರ್ತಾ ಇದ್ದಾರೆ ಅಂತಲೇ ಹೇಳ್ತಾರೆ. ನಿಮಗೆ ಯಾವ ಹೆಸರು ಇಷ್ಟ ಸರ್ ಫಸ್ಟ್?
ನನಗೆ ಮೊದಲು ದುಡ್ಡು ಬರೋದು CSP, ಆದ್ದರಿಂದ CSP ಹೆಚ್ಚು ಇಷ್ಟ. ಗೌರವ ಮೇಷ್ಟ್ರಲ್ಲಿ ಬರೋದ್ರಿಂದ ಗೌರವ ಇದಿಷ್ಟ. TNS ಮನಸ್ಸಿಗೆ ಇಷ್ಟ ಆಗೋದ್ರಿಂದ TNS ಇಷ್ಟ. ನಿರ್ದೇಶಕನಾಗೋದು ಎಲ್ಲರಿಗೂ ಹೆಮ್ಮೆ ಆದ್ದರಿಂದ ಸ್ನೇಹಿತರಿಗೆ ಅದು ಇಷ್ಟ.
ಸರ್, ನಿಮ್ಮನ್ನು ಜಾಸ್ತಿ ಜನ ಅಂದರೆ ಇಡೀ ರಾಜ್ಯ ಜನತಾ ನೋಡೋದಾದರೆ ಧಾರಾವಾಹಿಯಿಂದನೇ ನಿಮ್ಮನ್ನು ಗುರುತಿಸಿದ್ದು ಜಾಸ್ತಿ, ನಿಮ್ಮ ಹತ್ರದವ್ರನ್ನ ಬಿಟ್ಟರೆ. ಸೊ ಈ ಧಾರಾವಾಹಿಯಿಂದ ಸಿನಿಮಾಗೆ ಜಂಪ್ ಆಗ್ತಾ ಇರೋದಕ್ಕೆ ಏನು ಅನಿಸುತ್ತೆ ಸರ್? ನೀವು ಈ 10 ವರ್ಷದ ಹಿಂದೆನೂ ಕೂಡ ಒಂದು ಸಿನಿಮಾ ಮಾಡಿದ್ರಿ.
ಇವತ್ತು ಹೌದೌದು, ನಾನು 10 ವರ್ಷದಿಂದ ಸಿನಿಮಾ ಮಾಡಿದಾಗ ಸಿನಿಮಾದ ಡಾಮಿನೇಷನ್ ಇಂಥ ಧಾರಾವಾಹಿ ಡಾಮಿನೇಷನ್ಗಳು ಜಾಸ್ತಿ ಇತ್ತು. ಅಂದರೆ ಧಾರಾವಾಹಿಗಳೆಲ್ಲರೂ ಒಂದು ರೀತಿಯ ಮಿಡ್ಲ್ ಕ್ಲಾಸ್ ಇದ್ರ ಥರ ನೋಡ್ತಾಯಿದ್ರು. ಈಗ ಬರ್ತಾ ಬರ್ತಾ ಸಿನಿಮಾ ಜಾಗ ತೊಗೊಂಡಿದೆ. ನಮ್ಮ ಗೋಧಿ ಬಣ್ಣ ಇರ್ಬೋದು, ಯೂಟರ್ನ್ ಇರ್ಬೋದು, ಅದಾದಮೇಲೆ ತಿಥಿ, ಅದಕ್ಕೆ ಮುಂಚೆ ತಿಥಿ, ಈಗ ಮೊಟ್ಟೆ, ಒಂದು ಮೊಟ್ಟೆಯ ಕತೆ, ಈ ಥರದ್ದೆಲ್ಲ ಮಿಡ್ಲ್ ಕ್ಲಾಸ್ನ ಇಮ್ಯಾಜಿನೇಷನ್ನ ಒಂದು ಸೂಕ್ಷ್ಮ ಮನಸ್ಸನ್ನು ಹಿಡಿಯೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವು ಇಲ್ಲಿ ಹೆಚ್ಚು ಬರೋದಕ್ಕೆ ಸಾಧ್ಯ ಆಯಿತು.
ಈಗ ನಿಮ್ಮ ಸಿನಿಮಾಗೆ ಬರ್ತೀನಿ ಸರ್. ಕಾಫಿ ತೋಟದಲ್ಲಿ ಏನಿದೆ ಸರ್?
ಕಾಫಿ ತೋಟದಲ್ಲಿ ಕಾಫಿ ತೋಟದ ಕಾಫಿಯನ್ನು ಆ್ಯಕ್ಚುಯಲ್ ಕಾಫಿ ಬಿಟ್ಟಿನ್ನೆಲ್ಲ ಇದೆ. ಕಾಫಿಯ ಮುಂದೆ ಆಗುವ ಎಲ್ಲ ಘಟನೆಗಳು ಇದೆ. ಒಂದು ಕೊಲೆ, ಒಂದು ತ್ರಿಕೋನ ಪ್ರೇಮ, ಒಂದು ಇದು, ಒಂದು ನನ್ನ ಧಾರಾವಾಹಿಗಳಲ್ಲದ ಒಂದು ಸಣ್ಣ ನ್ಯಾಯಾಲಯ, ಇನ್ವೆಸ್ಟಿಗೇಷನ್ನು, ಮನಸ್ಸಿನ ಕಾಶಿ, ನಮ್ಮ ಮನಸ್ಸಿನಲ್ಲಿ ಆಧ್ಯಾತ್ಮ ನಡೆಸೋ ಕಾಶಿ ಎಲ್ಲನೂ ಇದೆ.
ಸೊ ಯೂಶಲಿ ನೀವು ಆ ಟ್ರೈಲರ್ ನೋಡಿದ್ರೆ ಎಲ್ಲರೂ ಕೂಡ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತಲೇ ಕೇಳ್ತಾರೆ, ನೀವೇನು ಹೇಳ್ತೀರಾ?
ಇದು ಥ್ರಿಲ್ಲರ್ ಮೂವಿ ಜೊತೆಗೆ ಒಂದು ಮನುಷ್ಯನ ಒಳಗಿನ ಹುಡುಕಾಟ, ಎರಡು ಒಟ್ಟಿಗೆ ಹೋಗುತ್ತೆ.
ಓಕೆ, ನಿಮ್ಮ ಜೊತೆಗೆ ಯಾವತ್ತೂ ಲಾಯರ್ ಇದ್ದೇ ಇರ್ತಾರೆ, CSP lawyer. So ಈ ಚಿತ್ರದಲ್ಲಿ ಎಷ್ಟಿರುತ್ತೆ ಸರ್ ಹಾಗಿದ್ರೆ ಅದರ ಪಾರ್ಟ್ ಅಂದರೆ ಲಾಯರ್
ಪಾರ್ಟ್ ಒಂದು ನನ್ನದು ಜಾಸ್ತಿ ಇರಲ್ಲ, ನನ್ನದೊಂದು 5 ರಿಂದ 8 ನಿಮಿಷ ಇರ್ಬೋದು.
ಏಕೆಂದರೆ ನಾವು ಧಾರಾವಾಹಿಗಳಲ್ಲಿ ನಿಮ್ಮ ಪಾತ್ರನ ಹೆಚ್ಚು ನೋಡಲಿಕ್ಕೆ ಇಷ್ಟಪಡ್ತಾ ಇದ್ರು ಜನ, ನಿಮ್ಮ ಸಿನಿಮಾದಲ್ಲಿ ಹೇಗಿರ್ತಾ ಇದ್ರೆ?
ಅಂದರೆ ನಮ್ಮದು ಅಬೌಟ್ 10% ಅಥವಾ 20, ಬಿಟ್ವೀನ್ 10 and 20% ಇರ್ಬೋದು.
ಓಕೆ, ಇನ್ನು ಎಲ್ಲಿರೋದು ಸರ್ ಈ ಕಾಫಿ ತೋಟ? ಅಂದರೆ ನಿಮ್ಮ ಶೂಟಿಂಗ್, ಸಾಂಗ್ ಶೂಟಿಂಗ್ ಅದ್ಭುತವಾಗಿದೆ ಅಂತ ಎಲ್ಲರೂ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. ಎಲ್ಲಿ ತೆಗ್ದಿರಾ drone shots actually?
Drone shots Udupi, Chikkamagaluru, Gokarna ಈ ಕಡೆ.
ಓಕೆ, ಅಂದರೆ ವಿದೇಶದಲ್ಲಿ ಏನಾದ್ರು ಶೂಟಿಂಗ್ ಮಾಡಿರೋದಾ ಸಂಪೂರ್ಣವಾಗಿ?
ಉತ್ತರ ಭಾರತಕ್ಕೆ ಹೋಗಿದ್ರು.
ಉತ್ತರ ಭಾರತದಲ್ಲಿ ಕಾಶಿಗೆ ಆ ಹಾಡ್ಗೆ ಹೋಗಿರಲಿಲ್ಲ, ಬೇರೆ ಸೀನ್ಗಳಿಗೆ ಹೋಗಿದ್ವಿ.
ಹೌದು, ಸೀನ್ಗಳು ನೀವು ಬೋಟಲ್ಲಿ ಹೋಗಿದ್ದು ಅದೆಲ್ಲ ನೋಡ್ತಾ ಇದ್ವಿ ನಾವು ಫೇಸ್ಬುಕ್ಕಲ್ಲಿ ಲೈವ್.
ಹೌದು ಸರ್, ಹೌದು ಸರ್, ಅದು ಲೈವ್ ಮಾಡಿದ್ವಿ.
ಸರ್, ನಿಮಗೆ ಏನು ಅನಿಸ್ತು ಸರ್ TN Seetharam ಮತ್ತೆ ಕಮ್ ಬ್ಯಾಕ್ ಆಗಿ ಸಿನಿಮಾಗೆ ಬಂದಿದ್ದಾರೆ ಅಂದ ತಕ್ಷಣ
ಇಲ್ಲಿ ಕಮ್ಬ್ಯಾಕು ಗೆಟ್ ಬ್ಯಾಕು ಇಲ್ಲ. ಕನ್ನಡದಲ್ಲಿ ಏನೇನು ಪ್ರತಿಭೆಗಳಿದೆ ಅವು ಯಾವಾಗಲೂ ಚಲನಶೀಲವಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಡೈನಮಿಕ್ ಆಗಿರಬೇಕು, ಪರದೆ ಹಿಂದೆ ಸರಿಬಾರದು, ಯಾರೇ ಕಲಾವಿದರಾಗಿರಲಿ.
ನೀವೇನಂತ ಕರಿತೀರಾ ಸರ್ ಅವ್ರನ್ನ? ಯಾಕೆಂದರೆ ನಾನು ಈಗಾಗಲೇ ಎಷ್ಟೊಂದು ಮೂರು ಹೆಸರು ಹೇಳಿದೆ.
ಏನ ಅಲ್ಲ, ನೀನು ಹೇಳಿದ ನಾಲ್ಕು ನಾನು ಅರ್ಥ ಆಗುತ್ತೆ, ಬಟ್ ನಾನು ಅವ್ರನ್ನ ಒಪ್ಕೊಳ್ಳೋದು ಒಂದೇ ಭಾಷೆ ಇರೋದು ಅವ್ರಿಗೆ, ಮುಕ್ತ ಮುಕ್ತ ಮುಕ್ತ.
ಮರಳಿ ಬಾ.
Beyond that TN Seetharam ನಾನು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಓಕೆ ಸರ್, ಮರಳಿ
With all respect for Kaafi Thota sir, all the best.
Sir, thank you sir, thank you.
Sir, ಮರಳಿ ಬಾ ಮನ್ವಂತರ ಅಂತ ಈಗ ಮತ್ತೆ ಇದು ಮಾಡಲಿಕ್ಕೆ ಇಷ್ಟಪಟ್ಟಿದ್ದೀರಾ. ನಿಮ್ಮ ಟೀಮ್ ಹೇಗಿದೆ ಸರ್? ಆ್ಯಕ್ಚುಲಿ ಇದು ಹೇಗೆ ಎಲಾಬ್ರೇಟ್ ಆಯಿತು?
ಇದೊಂದು ಕಥೆ ನನಗೆ ಹೆಚ್ಚು ಜನಕ್ಕೆ ಪರಿಚಯ, ಸಿದ್ಧ ಪಾತ್ರಗಳು ಅವ್ರ ಮನಸ್ಸಲ್ಲಿ ಬರಬಾರ್ದು ಅಂತ ಹೇಳ್ಬಿಟ್ಟು ಸಾಧ್ಯಷ್ಟು ಹೊಸಬರು ಮತ್ತು ಹಳೆಯ ಅನುಭವ ಇರೋರು ಈ ಥರದ ಒಂದು ಇದು ಮಾಡ್ಕೊಂಡಿದ್ದೀನಿ. ತುಂಬ ಸ್ಟಾರ್ಗಳನ್ನೇ ಹಾಕ್ಕೊಳ್ಳೋಕೆ ನಮ್ಮದು ಅಷ್ಟು ಬಜೆಟ್ದು ಅಲ್ಲ, ಆ ಥರದ ಉದ್ದೇಶನೂ ಅಲ್ಲ, ನಾವು ಅಂದ್ಕೊಂಡಿದ್ದು ಹೇಳೋಕ್ಕಾಗಲ್ಲ ಆಗ. ಹಾಗಾಗಿ ಒಂದು raghu mukarji ಇದ್ದಾರೆ, ಹಿಂದೆ ತುಂಬ ಚೆನ್ನಾಗಿ ಸವಾರಿ ಗಿವಾರಿ, ರಾಧಿಕಾ ರಂಗತರಂಗದ radika chetan ಇದ್ದಾರೆ. ಇನ್ನೊಬ್ಬರು ರಾಹುಲ್ ಮಾಧವ್ ಅಂತ ಈಗ ತಮಿಳು ಇದ್ರ ಉಡುಪಿ ಹುಡುಗ, ಇದರಲ್ಲೆಲ್ಲ ಭಾಳ ಪ್ರಖ್ಯಾತಿ ಅವನು, ಮಲಯಾಳಿ ಮತ್ತು ತಮಿಳು ಸಿನಿಮಾಗಳು.
ಅಲ್ಲ, ಸ್ಟಾರ್ ನಟರು ಇಲ್ಲದೆ, ಸಿದ್ಧ ಪಾತ್ರಗಳು ಇಲ್ಲದೆ ಸಿನಿಮಾಗಳು ಓಡಬಲ್ಲವು ಅನ್ನೋದು ಇತ್ತೀಚೆಗೆ ಕರ್ನಾಟಕದ ರುಜುವಾತಾಗಿದೆ.
ಹಾಂ ಸರ್, ಅದು ಸರ್ ಅವರೆಲ್ಲ ನಮಗೆ ಸ್ಫೂರ್ತಿ.
ಓಕೆ ಸರ್, ನಿಮ್ಮ ಧಾರಾವಾಹಿಗಳಲ್ಲಿ ಸಾಕಷ್ಟು ಸಾಮಾಜಿಕ ಏನೋ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲ ಪ್ರತಿಬಿಂಬಿಸ್ತಾ ಇದ್ರಿ. ಈ ಸಿನಿಮಾ, ಈ ನಿಮ್ಮ Kaafi Thota ಸಿನಿಮಾದಲ್ಲಿ ಅದನ್ನು ನಿರೀಕ್ಷಿಸ್ಬೋದಾ ಜನರು?
ಅಂದರೆ ಅಂತರ್ಗತವಾಗಿರುತ್ತೆ ಒಂದು ಅಪರಾಧದ ವಿರುದ್ಧ ಇದ್ದಾಗ ಅಥವಾ ಒಂದು ಕ್ರೈಮ್ ಯಾವುದೇ ನೀವು ತುಂಬ ಆತ್ಮೀಯವಾಗಿ ಇದರಿಂದ ಹೇಳಿದಾಗ, ಕನ್ವಿಕ್ಷನಿಂದ ಹೇಳಿದಾಗ, ನಿಮ್ಮ ಒಳಗಿನ ಶ್ರದ್ಧೆ ಇಟ್ಕೊಂಡು ಹೇಳಿದಾಗ ಅದೆಲ್ಲವೂ ಸಮಾಜಕ್ಕೆ ಸಂಬಂಧಪಟ್ಟಿರುತ್ತೆ. ನೀವು ಯಾವುದನ್ನೇ ಹೇಳಿ, ರಾಜಕೀಯನ ಹೇಳಿ, ಇದನ್ನೇ ಹೇಳಿ, ಆ ಥರ ನೇರವಾದ ಸಮಾಜಕ್ಕೆ ಸಂದೇಶ ಅನ್ನೋದಿರೋದಿಲ್ಲ, ಆದರೆ ರೋಚಕತೆ ಇರುತ್ತೆ ಆ ಥರ.
ಓಕೆ ಸರ್, ಆಮೇಲೆ ಈ ಕಾಫಿ ತೋಟದ ಜೊತೆಗೆ ಧಾರಾವಾಹಿ ಕಥೆ ಏನು ಸರ್?
ಧಾರಾವಾಹಿ ಇದಾದಮೇಲೆ ಎಲ್ಲ ಮಾಡು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಧಾರಾವಾಹಿಗಳ ಚಾನಲ್ಗಳು ತಮ್ಮ ಔಟ್ಲುಕ್ನ 5 ವರ್ಷಕ್ಕೊಂದು ಸಾರಿ ಬದಲಾಯಿಸ್ಕೊಳ್ಳುತ್ತೆ ಅಂತ ನಂದೊಂದು ಥಿಯರಿ ಇದೆ. 5 ವರ್ಷಕ್ಕೊಂದು ಸಾರಿ ಅದರ ಕಥೆಯ ರೂಪ ಬದಲಾವಣೆ ಆಗ್ತಾ ಇರುತ್ತೆ. ಸೊ ನನ್ನ ಕಥೆಯ ರೂಪಗಳಿಗೆ ಅದು ಈಗ ಸದ್ಯದಲ್ಲಿ ಬರ್ಬೋದು.
ಲಾಸ್ಟಲ್ಲಿ ಈಗಾಗಲೇ ನೀವು ಸಾಕಷ್ಟು ಎಲ್ಲ ಕಡೆ ತಿರುಗಾಡಿದ್ದೀರಾ, ಎಲ್ಲ ಡ್ರಾಮಾ ಜೂನಿಯರ್ಸ್ ಮಕ್ಕಳಿಂದ ನೋಡಿದ್ದೀರಾ, ಡ್ರಾಮಾ ಜೂನಿಯರ್ಸ್ನ ಒಂದು ಮಗು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು, ಅಮೋಘ ಅಂತ ಒಂದು ಹುಡುಗಿ ಹಿಂದಿನ ಸರ್ತಿ ಫಿನಾಲೆಗೆ ಬಂದಿತ್ತು. ಆ ಮಗು ತುಂಬ ಚೆನ್ನಾಗಿ ಮಾಡಿದಾಳೆ. ಅದು ಒಂದು ಪ್ರಮುಖ ಪಾತ್ರ ಇದರಲ್ಲಿ, ಅಮೋಘ ಅಂತ ಅವಳ ಹೆಸರು.
ಓಕೆ, ಒಂದೇ ಪಾಪ ಡ್ರಾಮಾ ಜೂನಿಯರ್ಸ್ದ.
ಹೌದೌದು ಹೌದು, ನಾನು ಇನ್ನೊಬ್ಬ ಎರಡು.
ಓಕೆ ಸರ್, ಈ ಜನಗಳಿಗೆ ಲಾಸ್ಟ್ ಕ್ವಶನ್ ಅಂತಾರೆ, ಅಂದರೆ ಈಗ ರಾಜ್ಯದ ಜನತೆಗೆ ಕಾಫಿ ತೋಟನ ಯಾಕೆ ನೋಡಬೇಕು ಅಂತ ಹೇಳ್ತೀರಾ?
ನಾನು ಶುದ್ಧವಾದ ಮನರಂಜನೆ ಮತ್ತು ರೋಚಕತೆಯನ್ನು ಕೊಡೋದಕ್ಕೆ, ಅಂದರೆ ಅದರಲ್ಲೇನು ನೀವು ಔಟ್ ಆಫ್ the ಇದು ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಎಷ್ಟು ಕುತೂಹಲ, ಒಂದು ರೀತಿಯಲ್ಲಿ ಬೆರಗು, ಅನ್ವೇಷಣೆ ಮತ್ತು ಸೀಟ್ ತುದಿಯಲ್ಲಿ ಕೂತ್ಕೊಳ್ಳುವಂಥ ಒಂದು ಕ್ಷಣಗಳು ಇವೆಲ್ಲ ಇರೋದ್ರಿಂದ ಒಂದು ಅದನ್ನು ನೋಡಬೇಕು.
ಸೊ ಈಗಿನ ಕಮರ್ಷಿಯಲ್ ಯುಗದಲ್ಲಿ ಇದು ಸಾಧ್ಯ ಆಗುತ್ತೆ ಅಂತ ನಿರೀಕ್ಷಿಸ್ತೀರಾ?
ಇವತ್ತಿನ ಕಮರ್ಷಿಯಲ್ ಯುಗ ವಿಸ್ತಾರಗೊಂಡಿದೆ. ಇವತ್ತು ಮೊಟ್ಟೆಯ ಕಥೆ ಇದಾಗೋದೇ ಕಮರ್ಷಿಯಲ್ ಯುಗ ಫೀಲ್ಡ್ ವಿಸ್ತಾರ, ವೇದಿಕೆ ವಿಸ್ತಾರಗೊಂಡಿದೆ ಅಂತ. ಆ ವಿಸ್ತಾರಗೊಂಡ ವೇದಿಕೆಯಲ್ಲೇ ನಾನು ಬರ್ತಾ ಇದ್ದೀನಿ.
So all the best sir, all the very best coffee ತೋಟಗೆ.
ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಓಕೆ, ಇನ್ನೊಂದು ಹೇಳ್ತಾ ಹೇಳಿ.
ನನಗೆ ಇದನ್ನು ನೋಡಿ ಭಾಳ ಇಷ್ಟ ಆಯಿತು. totalkannada.com ಎಲ್ಲದಕ್ಕಿಂತ ನಮ್ಮ ಗುರುಗಳು ಶ್ಯಾಮ್ ಅವರು, ನಮ್ಮ ಸ್ನೇಹಿತರ ಗುರುಗಳು, ಭಾಳ ಆತ್ಮೀಯರು.
ಅಯ್ಯೋ,
ಅವರ ನಗುಮುಖ ನಮಗಿಷ್ಟ. ಇಲ್ಲಿ ಟೋಟಲ್ ಕನ್ನಡ ಇದು ದೊಡ್ಡ ಪ್ರಪಂಚವೇ ಇದೆ, ನನಗೆ ನಮಗೆ ಗೊತ್ತೇ ಇರಲಿಲ್ಲ. ಅದಕ್ಕೆ totalkannada.com, one India, ಇದಕ್ಕೆ oneindia.com ಎಲ್ಲದಕ್ಕೂ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಎರಡನ್ನೂ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ನಮ್ಮ oneindia.com.
Thank you sir. Sir, ನೀವು ಯಾವ ರೀತಿ ವಿಶ್ ಮಾಡ್ತೀರಾ ಅವ್ರಿಗೆ?
All the best to TN Seetharam, to entire team and project Kaafi Thota. See, ನಾವು ಟಿ.ಎನ್ ಸೀತಾರಾಮ್ ಅಂದರೆ ನಮಗೊಂದು ಮೆಂಟಲ್ ಬ್ಲಾಕ್ ಅಂತಾರೆ. ಅದು 9 ಗಂಟೆಗೆ ಹೋಗಬೇಕು, ಟಿವಿ ಮುಂದೆ ಕೂತ್ಕೊಂಡು ನೋಡ್ಬಿಡ್ಬೇಕು. ಅದು ಯಾವ ಕಾಲಘಟ್ಟ ಆಗಲಿ, ಯಾವುದಾಗಲಿ, ಮುಕ್ತ ಮುಕ್ತ ಆಗಲಿ, ಇನ್ನೊಂದಾಗಲಿ ಅಂತ ಅದೇ ಒಂದು ಹ್ಯಾಂಗ್ ಓವರಲ್ಲಿ ಇದ್ಬಿಟ್ಟಿದ್ವಿ ನಾವು. ಅದರಿಂದ ಹೊರಗಡೆ ಬಂದಿದ್ದೀವಿ ಈಗ. ಈಗ ಅವರು ಫೇಸ್ಬುಕ್ಕಲ್ಲಿ ಇರ್ತಾರೆ, ಸದಾಕಾಲ ಚಲನಶೀಲಾಗಿರ್ತಾರೆ. ಸೊ ನಾವು ಟಿವಿ ಮುಂದೆ ಕೂತ್ಕೊಳ್ಳೋ ಅಗತ್ಯನೇ ಇಲ್ಲ, ಫೇಸ್ಬುಕ್ ಮುತ್ಕೊಂಡ್ರೆ ಸಾಕು, ಬರ್ತಾನೆ ಇರುತ್ತೆ. ಸೊ ಅಂಥವ್ರು ನಿಮ್ಮ I am follow, ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತೀನಿ, ಭಾಳಷ್ಟು ಜನ ಫಾಲೋ ಮಾಡ್ತಾರೆ, ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇರುತ್ತೆ. ನಾವು that is the power of internet, that is the power of social media. So I am so glad that ಅವರೇ ಎಂಥ ಮೊಹಮ್ಮದ್ ಇರಲ್ಲ, ಅವರೇ ಮೌಂಟೇನಿಗೆ ಬಂದು ಹೋದ ಅಂತಾರಲ್ಲ, ಆ ಥರ ಅವ್ರು ನಮ್ಮ ಕಚೇರಿಗೆ ಬಂದರು. So oneindia.com and filmibeat.com ಪರವಾಗಿ, ನಮ್ಮೆಲ್ಲ ಕನ್ನಡಿಗರ ಪರವಾಗಿ ನೀವು ನಮ್ಮ ಕಚೇರಿಗೆ ಬಂದಿದ್ದಕ್ಕೆ ತುಂಬ ಸಂತೋಷ. Kaafi Thota ನೋಡಿ ಎಂಜಾಯ್ ಮಾಡಿ.
Thank you sir. ಅದಕ್ಕಿಂತ thank you sir, thank you sir.
Thank you sir, thank you, thank you so much. ಇದು ಟಿ.ಎನ್ Kaafi Thota ನಿರ್ದೇಶಕರಾದಂಥ ಟಿ.ಎನ್ ಸೀತಾರಾಮ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸುಹಾಸ್ ಜೊತೆ ಒನ್ ಇಂಡಿಯಾ ಫಿಲ್ಮ್ ಬೀಟಿಗಾಗಿ ಶರತ್ ಕಪ್ನಳ್ಳಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandlwood ಮೂವೀಸ್ ಅಪ್ಡೇಟ್ಸ್ಗೆ
sandlwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.